ಓಕೆ, ನಮಸ್ತೆ. ಸೆರಾಕೇರ್ ಕಾರ್ಕಳದಿಂದ ಇಲ್ಲಿಗೆ ಫ್ರೀ ಟ್ರೀಟ್ಮೆಂಟ್ಗೋಸ್ಕರ ಬರ್ತಿರುವವರ ಎಲ್ಲರ ಅಭಿಪ್ರಾಯವನ್ನ ನೋಡ್ಕೊಳ್ತಾ ಬರುವ.
ಎಂಕುಲು ಕಪಲ್ಸ್ ಆದ್ ಥೆರಪಿಗೆ ಬರೊಂದುಲ್ಲ. ಮೂಲು ಕಪಲ್ಸ್ ಫಸ್ಟ್ ಪ್ರಿಫರೆನ್ಸ್ ಕೊರೊಂದುಲ್ಲೆರ್. ಎಡ್ಡೆ ರೀತಿಯ ಥೆರಪಿ ಆವೊಂದುಂಡು. ಎನ್ನ ಹಿಮ್ಮಡಿ ಬೇನೆ ಕಂಪ್ಲೀಟ್ ಆದ ಗುಣ.
ನನಗೆ ಕಾಲ್ಗಂಟು ಇದೆ, ಬ್ಯಾಕ್ ಪೇನ್, ಶೋಲ್ಡರ್ ಪೇನ್, ಸುಸ್ತಾಗೋದು, ವೆರಿಕೋಸ್ ಇದೆ. ನನಗೆ ಸಾಧಾರಣ 40% ಗುಣ ಆಗಿದೆ.
ವೆರಿಕೋಸ್ ಎಲ್ಲ ಇದೆ, ಈಗ ನಾರ್ಮಲ್ ಆಗಿ 100 100% ಬಂದಿದೆ. BP, sugar, gastric normal.
ತೆರಿಗೆ ಇವತ್ತು ತುಂಬ ಕಡಿಮೆ ಆಂಡ್, ಬೇನೆ ಪೂರ ಕಡಿಮೆ ಆಂಡ್. ಅಸ್ತಮ ಮತ್ತೆ ಇತ್ತು, ಕಡಿಮೆ ಆಂಡ್. ನಡಪರ ಇತ್ತಿದ್ವಿ, ಇತ್ತೆ ನಡಪರ ಮತ್ತೆ.
ಥೆರಪಿ ಬತ್ತಿ ಬೊಕ್ಕ ಪೂರಲ ಗುಣ ಆತದೆ.
ಸೊಂಟ ನೋವು, ಗಂಟಲ ಬದಿಯಲ್ಲಿ ಗುಳ್ಳೆ ಥರ ಇತ್ತು. ಆಮೇಲೆ ಗ್ಯಾಸ್ಟ್ರಿಕ್, ಕಣ್ಣಿನ ಸಮಸ್ಯೆ, ಮೋಷನ್ ಪ್ರಾಬ್ಲಮ್, ಯೂರಿನ್ ಪ್ರಾಬ್ಲಮ್, ಈ ಥರ ಹಲವು ಥರದ ಸಮಸ್ಯೆಗಳಿತ್ತು. ಇಲ್ಲಿ ಬಂದ ನಂತರ ಒಂದು 50% ಫಿಟ್ ಆಗಿದ್ದೇನೆ ನಾನು.
ನಾರ್ಮಲ್ ಬೈತಂಡು ಪೂರ. 108 ಸ್ವಲ್ಪ 90% ಇಂಪ್ರೂವ್ಮೆಂಟ್ ಬೈತಂಡು.
ನಂದು 80% ಕಮ್ಮಿ ಆಗಿದೆ. ಎದೆ ನೋವು ಕಮ್ಮಿ ಆಗಿದೆ, ಮತ್ತೆ ಸ್ವಲ್ಪ ಕಮ್ಮಿ.
BP sugar ಇತ್ತು, ಕಾರ್ ಬರಟೆ ಆಡುದು, ಗಂಟು ನೋವು, ಗ್ಯಾಸ್ಟ್ರಿಕ್
ಆಗಿದೆ. ಮತ್ತೆ ಶೋಲ್ಡರ್ ನೋವು ಕಂಪ್ಲೀಟ್ ಗುಣ ಆಗಿದೆ. Thank you.
Gastric ಪೂರ ಕಮ್ಮಿ ಆಗ್ತದೆ.
CERA Care.
CERA Care.
ಬತ್ತಿ ಬೊಕ್ಕ ಪೂರಲ ಗುಣ ಆತದೆ.
Thank you, CERA Care.